ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಚಿಕ್ಕಪೇಟೆ ಗಲ್ಲಿಗಳಲ್ಲಿ ಓಡಾಡ್ತಾ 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 ಸುಸ್ತಾಯ್ತು ಅಂತ ಈ RT street ಬಂದಾಗ ನನಗೆ ಈ ಒಂದು JPP just Pani Puri ಕಾಣಿಸ್ತು. ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಹಾಗಾಗಿ ನಿಮಗೋಸ್ಕರ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏನ್ ಇಂಟ್ರೆಸ್ಟಿಂಗ್ ಅಂದ್ರೆ, ಒಂದು ಫಸ್ಟ್ ಡೆಫಿನೆಟ್ ಆಗಿ ಇದೆ I catchy ಅನ್ಸಿದ್ ನನಗೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿ ಮೆನುನ ಇವರು ಲ್ಯಾಮಿನೇಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅದು ಪುಟ್ಟ ಜಾಗ ಆದ್ರೂ ಮುರುಕು ಚಕ್ಲಿ ಕರೆಕ್ಟ್, ದಹಿ ಪಾಪಡಿ ಚಾಟು ಎಲ್ಲ 40 40 40 ರುಪೀಸ್ ಅಂತ ಕಾಣಿಸ್ತಾ ಇದೆ. ಬನ್ನಿಪ್ಪಟ್ ಮಾತ್ರ 50 ರುಪೀಸ್ ಕಾಣಿಸ್ತಾ ಇದೆ. ಚಿಕ್ಕ ಜಾಗ ಆದ್ರೂ ನೀಟಾಗಿ ಕಣ್ಣಿಗೆ ಕಾಣಿಸೋ ಹಾಗೆ ಇದ್ ಮಾಡಿದ್ದಾರೆ. ಆಲ್ಸೋ ನೋಡಿ, ಮಸಾಲಾ ಪುರಿ ಬರೀ 30 ರೂಪಾಯಿಗಂತೆ. ಜೈನ್ ಚಾಟ್ ಆಲ್ಸೋ ಅವೈಲಬಲ್ ಅಂತ ಹಾಕಿದ್ರು ಇವರು. ನನಗೆ ಅದು ನೋಡಿ ತುಂಬಾ ಖುಷಿ ಆಯ್ತು. Jain chaat also available. So masala puri 30 ರೂಪಾಯಿ. ಇದು ಬಂದು ನಿಯರ್ ಮಾಣಕ್ ಮೇವಾ ಎದುರುಗಡೆನೆ RT street ಅಲ್ಲಿ ಬರುತ್ತೆ ಜಸ್ಟ್ ಪಾನಿಪುರಿ. ಬನ್ನಿ ಇವತ್ತು ಫಸ್ಟ್ ಮಸಾಲಾ ಪುರಿಯಿಂದ ಸ್ಟಾರ್ಟ್ ಮಾಡೋಣ. ನಮಸ್ಕಾರ. ಮಸಾಲಾ ಪುರಿ ಇದೆಯಾ?
ಇದೆ ಮೇಡಮ್.
ಒಂದ್ ಮಸಾಲಾ ಪುರಿ. ಸರ್, ತಮ್ಮ ಹೆಸರು?
ರಾಜು ಮೇಡಮ್.
ರಾಜು.
ಎಸ್,
ರಾಜು, ಈ ಜಸ್ಟ್ ಪಾನಿಪುರಿ ಎಷ್ಟು ಇದರಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ನೀವು?
4-5 ವರ್ಷ ಆಯ್ತು.
5 ವರ್ಷ ಆಯ್ತು. Very nice. Timings ಏನಿಲ್ಲಿದು? ಚೂರು ಮುಂದೆ ಬನ್ನಿ, ಪರವಾಗಿಲ್ಲ.
2ರಿಂದ 9:30.
2 ಗಂಟೆಯಿಂದ ರಾತ್ರಿ 9:30. Any holiday?
No holiday.
No holiday.
No
2 to 9:30. Okay. ಇದಕ್ಕೆ ಮುಂಚೆ ನೀವು ಚಾಟ್ಸ್ ಎಲ್ಲ ಮಾಡ್ತಾ ಇದ್ರ ಮೊದಲು?
ಮಾಡ್ತಾ ಇದ್ದೆ ಜಯನಗರಲ್ಲಿ.
ಜಯನಗರ ಅಲ್ಲ ಇದು? ಇದೊಂದೇ ಬ್ರಾಂಚ್? ಅದೇನೋ ಜಯನಗರ ಅಂತ ಹಾಕಿದ್ರು.
ಜಯನಗರಲ್ಲಿ ಇದೆ, ಎರಡು ಇದೆ.
ಜಯನಗರಲ್ಲಿ ಇದೆ. RT Nagar ಅಂತಾನು ಏನೋ ಇತ್ತಲ್ಲಿ.
ಜಯನಗರ ಮತ್ತು RT street ಎರಡು ಕಡೆ.
ಓ, ಎರಡು ಇದೆ. ಎರಡು ನಿಮ್ದೆ.
ಎರಡು.
Okay, all the very best. ನೋಡೋಣ ಹಾಗಿದ್ರೆ ಇವಾಗ ಮಸಾಲಾ ಪುರಿ. ಏನ್ ಫಾಸ್ಟ್ ಮೂವಿಂಗ್ ಇಲ್ಲಿ?
ಎಲ್ಲ
ಎಲ್ಲ ಫಾಸ್ಟ್ ಮೂವಿಂಗ್ ಏನಾ? ನೀವು ಪೂರಿ ಸಬ್ಜಿನ ಏನದು ಹಾಕಿರೋದಲ್ಲಿ?
ಪಕ್ವಾನ್ ಚಾಟ್ಸ್.
ಪಕ್ವಾನ್ ಅದಿದ್ಯಾ?
ಅದು ಇವಾಗ ಖಾಲಿ ಆಗ್ಬಿಟ್ಟಿದೆ, ಮನೆಗೆ ಮಾಡ್ತಾ ಇದೆ.
ಅಯ್ಯೋ ಛೇ, ಅದೇನೋ ಚೆನ್ನಾಗ್ ಕಾಣಿಸ್ತಾ ಐತೆ ಅದು. ಅದ್ ಸಿಗಲ್ವಾ ಇವಾಗ?
ಅದು ಸಿಗಲ್ಲ.
ಲೇಟ್ ಆಗತ್ತೆ. ಓಕೆ ಓಕೆ ಓಕೆ, ಸರಿ. ನೋಡೋಣ, ಮಸಾಲಾ ಪುರಿ ಟ್ರೈ ಮಾಡ್ತಾ ಇದೀವಿ, ಬನ್ನಿ. ಮಸಾಲ ಎಲ್ಲ ನೀವೇ ಮನೇಲಿ ಮಾಡೋದಾ?
ಮನೆಯಲ್ಲಿ ಮಾಡಿ.
Very nice. ಯಾರು ಹೆಲ್ಪ್ ಮಾಡ್ತಾರೆ ನಿಮ್ಗೆ?
ಅನ್ನ.
ಅಣ್ಣ. ಓ ಗುಡ್. ಪಾನಿ ಎಷ್ಟು ಫ್ಲೇವರ್ಸ್ ಇದೆ ಇಲ್ಲಿ?
ಐದು ಫ್ಲೇವರ್.
5 ತರ. ಯಾವ್ದ್ಯಾವ್ದು?
ಸೋಪ್, ರಜವಾಡ, ರೆಗ್ಯುಲರ್, ಹಾಜ್ಮಾಜಮ್, ಪುದೀನ, ಗಾರ್ಲಿಕ್.
ಹೌದಾ? ಯಾವ್ದು ತುಂಬಾ ಫಾಸ್ಟ್ ಮೂವಿಂಗ್?
ರಜವಾಡಿ ಮತ್ತೆ ರೆಗ್ಯುಲರ್.
ರಜ್ವಾಡಿ ಮತ್ತೆ ರೆಗ್ಯುಲರ್. ರಜ್ವಾಡಿ ಅಂದ್ರೆ ಏನದು?
ಅದು ಮ್ಯಾಂಗೋ, ಕಚ್ಚಾ ಮ್ಯಾಂಗೋ ಹಾಕ್ತಾರೆ, ಮೊಸರು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾರೆ.
Okay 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 okay, nice nice. ನೋಡೋಣ. ಮುರುಕು SANDWICH ಏನು?
CHEESE MURUKU SANDWICH ಅದು Chennai famous.
CHEESE MURUKU SANDWICH Chennai famous ಅದು? ಏನೋ ಗೊತ್ತಿಲ್ಲ, ನಾನು ಟ್ರೈ ಮಾಡಿಲ್ಲ.
ಮಾಡ್ತೀನಿ ಇವಾಗ ಟೆಸ್ಟ್.
CHEESE MURUKU SANDWICH ಅಂತೆ, ಸೂಪರ್. ನೋಡೋಣ.
ಓ, ನಾನು ಸ್ಪೂನ್ ಕಲರ್ ನೋಡಿ ಸ್ವಲ್ಪ ಯಾಮಾರ್ದೆ, ಬಟ್ ಆಮೇಲೆ ಗೊತ್ತಾಯ್ತು ಇದು ಪ್ಲಾಸ್ಟಿಕ್ ಅದು. ನೈಸ್, ಓಕೆ, ಬಟ್ ಡಿಫ್ರೆಂಟ್ ಆಗಿದೆ. ಓಕೆ, ಬಿಸಿ ಬಿಸಿ ಮಸಾಲಾ ಪೂರಿ ಮಧ್ಯಾಹ್ನ 2 ಗಂಟೆಯಿಂದ 9:30 ತನಕ ತೆಗ್ದಿರ್ತಾರೆ ಇವರು. ಸೊ ಚೆನ್ನಾಗಿ ಬಟಾಣಿ, ಕಾಂಗ್ರೆಸ್ ಕಡಲೆಕಾಯಿ ಬೀಜ, ಈರುಳ್ಳಿ ಎಲ್ಲ ಹಾಕಿದ್ದಾರೆ. ಕೆಲವು ಕಡೆ ಕಾಂಗ್ರೆಸ್ ಹಾಕ್ತಾರೆ, ಕೆಲವು ಕಡೆ ಕಾಂಗ್ರೆಸ್ ಹಾಕೋದಿಲ್ಲ. ಅಂಡ್ ಕೆಲವು ಕಡೆ ಟೊಮೆಟೊ ಹಾಕ್ತಾರೆ, ಕೆಲವು ಕಡೆ ಟೊಮೆಟೊ ಹಾಕಲ್ಲ. ಸೊ ಇವ್ರು ಟೊಮೆಟೊ ಹಾಕಿಲ್ಲ. ಚೆನ್ನಾಗಿದೆ, ಮಸಾಲೆ ಚೆನ್ನಾಗಿದೆ, ಪುರಿ ಕ್ರಿಸ್ಪಿ ಆಗಿದೆ. ಸೊ ಚೆನ್ನಾಗಿದೆ. ಸ್ವಲ್ಪ ಹುಳಿ ಫಾರ್ವರ್ಡ್ ಆಗಿದೆ ಇದು, ಹುಳಿ ಮೇಲಿದೆ ಆದ್ರೆ. ಹುಳಿ ಇಷ್ಟಪಡೋರ್ಗೆ ಸಖತ್ ಇಷ್ಟ ಆಗುತ್ತೆ. ನನ್ಗೊಂಚೂರು ಹುಳಿ ಮುಂದೆ ಇದ್ರೆ ಇಷ್ಟ. ಸೊ ಸೂಪರ್ ಆಗಿದೆ. ಮೇಲೆ ಚಾಟ್ ಮಸಾಲ ಹಾಕೊಟ್ಟಿದ್ರು, ಚಾಟ್ ಮಸಾಲ ಜಲ್ಜೀರನೋ ಹಾಕಿದ್ರು ಅನ್ಸುತ್ತೆ. ಸೊ ಅದ್ರದ್ದು ಟೇಸ್ಟು. ಇದು ಬಂದು RT street, ಚಿಕ್ಕಪೇಟೆನಲ್ಲಿ RT street, Manak Mewa, Manak Mewa ಹತ್ರನೇ ಇದೆ ಇದು.
Manak Mewa. ಚೆನ್ನಾಗಿದೆ. ಅದೇ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿದೆ ಮಸಾಲೆ, ಬಟ್ ಸೂಪರ್ ಆಗಿದೆ.
ಟೇಸ್ಟ್ ಚೆನ್ನಾಗಿದೆ.
ಒಂಚೂರು ಹುಳಿ ಮೇಲಿದೆ. ಚೆನ್ನಾಗಿದೆ.
ಮಧ್ಯಾಹ್ನ ಮಸಾಲೆ ಪುರಿ ತಿನ್ನೋ ಮಜಾನೇ ಬೇರೆ.
ಅದೇ ಬೇರೆ. ಸಣ್ಣ ಸಣ್ಣ ಗಲ್ಲಿಲಿ ಸಣ್ಣ ಸಣ್ಣ ಅಂಗಡಿ, ನಾವು ರೋಡಲ್ಲಿ ನಿಂತ್ಕೊಂಡು ಬಿಸಿ ಬಿಸಿಯಾಗಿ ಈ ಬಿಸಿಲಲ್ಲಿ ಮಸಾಲೆ ಪುರಿ ತಿನ್ನೋದಿಲ್ಲ.
CHEESE MURUKU SANDWICH ಚೆನ್ನೈಯಲ್ಲಿ ಫೇಮಸ್ ಅಂತ ಇದು, ಗೊತ್ತಿಲ್ಲ. CHEESE MURUKU SANDWICH ನಾನಂತೂ ಫಸ್ಟ್ ಟೈಮ್ ತಿಂತಾ ಇರೋದು. ಚೆನ್ನೈಗೆ ಹೋಗಿದ್ದೀನಿ, ಆದ್ರೆ ಇದನ್ನ ತಿಂದಿಲ್ಲ ಅಲ್ವಾ, ಕೇಳುವಿಲ್ಲ ನಾನು ಇದನ್ನ.
ಹೌದು,
ಸೊ CHEESE MURUKU SANDWICH ಅಂದ್ರೆ ಓ ಲಿಟ್ರಲಿ ನೋಡಿ, ಮೇಲೆ ಕೆಳಗೆ 2 ಚಕ್ಲಿ, ಮಧ್ಯದಲ್ಲಿ ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಇಟ್ಟಿರ್ಬೋದೇನೋ ಗೊತ್ತಿಲ್ಲ.
ಟೊಮೆಟೊ
ಹಾ, ಈರುಳ್ಳಿನೂ ಹಾಕಿದ್ದಾರೆ ಸಣ್ಣದಾಗಿ.
ಮೇಲೆಲ್ಲ ಚೀಸ್ ತುರಿದಿದ್ದಾರೆ.
ಮತ್ತೆ ಪುದೀನ ಚಟ್ನಿ ಅಂಡ್ ಸ್ವೀಟು ಹಾಕಿದ್ದಾರೆ ಅನ್ಸುತ್ತೆ. ಮೇಲೆ ಚೀಸ್ ತುರಿದು ಸೇವ್ ಹಾಕಿದ್ದಾರೆ. ಕಾಂಗ್ರೆಸ್ ಕಡಲೆಕಾಯಿ ಬೀಜನೂ ಹಾಕಿದ್ದಾರೆ. ಟೇಸ್ಟ್ ಮಾಡೋಣ. ಏನು CHEESE MURUKU SANDWICH.
ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ. ನಾ ಅನ್ಕೊಂಡಿರ್ಲಿಲ್ಲ ಎರಡು ಚಕ್ಲಿ ಮಧ್ಯೆ ಸೌತೆಕಾಯಿ ಮತ್ತೆ ಟೊಮೆಟೊ ಇಟ್ಕೊಂಡು ತಿನ್ಬೇಕು ಅನ್ನೋ ಥಾಟೇ ಬಂದಿರ್ಲಿಲ್ಲ ನಂಗೆ. ಪುಟ್ ಪುಟ್ಟು ಮಿನಿ ಚಕ್ಲಿ, ಬಟ್ ಸೌತೆಕಾಯಿ ಟೊಮೆಟೊ ಎಲ್ಲ ಸುಮ್ಮನೆ ಫ್ಲೇವರ್ ಬರ್ತಿದೆ. ಮುರುಕುನೇ ಡಾಮಿನೇಟ್ ಮಾಡ್ತಿರೋದು.
ಹೌದಾ?
ಮುರುಕುನೇ ಡಾಮಿನೇಟ್ ಮಾಡ್ತಿರೋದು. ಸಖತ್ತಾಗಿದೆ. 4 ಪೀಸ್ ಬಂದಿದ್ದು, ನಾನು 2 ತಿಂತೀನಿ, ನೀವು 2 ತಿನ್ಬಿಡಿ. ಖಾರವಾಗಿದೆ.
ಹೌದಾ?
ಖಾರವಾಗಿದೆ. CHEESE MURUKU SANDWICH ನೋಡಿ, ಸಖತ್ತಾಗಿ ಕಾಣಿಸ್ತಿದಲ್ಲ. Very nice. Traffic ತೋರಿಸಿ. ಚಿಕ್ಕಪೇಟೆಯಲ್ಲಿ ನೀವು ಯಾವ ರೋಡ್ ಬಂದ್ರು ಇದೇ ತರ ಇರುತ್ತೆ ಟ್ರಾಫಿಕ್. ಪಾರ್ಕಿಂಗ್ ಸಿಗಲ್ಲ. ಚೀಸ್ ಫ್ಲೇವರ್ ಸಕ್ಕತ್ತಾಗಿ ಬರ್ತಿದೆ, ಚೆನ್ನಾಗಿದೆ.
ಈಗ ನಂದು ಕತೆ CHEESE MURUKU SANDWICH. ಎಲ್ಲದಕ್ಕೂ ಇಂಪಾರ್ಟೆಂಟ್ ಏನು ಅಂದ್ರೆ ಈ ಚಕ್ಲಿ, ಸೇವು, ನಾವೇನ್ ಆ ಕ್ರಿಸ್ಪಿದ್ ಹಾಕ್ತಿವಿ ಅದೆಷ್ಟು ಕ್ರಿಸ್ಪಿ ಆಗಿರುತ್ತೆ, ಎಷ್ಟು ಫ್ರೆಶ್ ಆಗಿರುತ್ತೋ ಫೈನಲ್ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಆ ಸಣ್ಣ ಸಣ್ಣ ಚಕ್ಲಿ ಸಗದ ಇದೆ, ಆ ಸಣ್ಣದಾಗಿರೋ ಸೇವು ಸಗದ ಇದೆ, ಚೀಸ್ ಇದೆ ನೋಡಿ. ಸೂಪರ್. ಇದಿಷ್ಟು ಸೇರಿಸ್ಕೊಂಡು ಹಿಂಗೆ ತಿಂದ್ರೆ ಸಗದ ಇದೆ ರೀ.
ಮಕ್ಕಳಿಗೆ ಫುಲ್ ಇಷ್ಟ ಆಗುತ್ತೆ ಅನ್ಸುತ್ತಲ್ಲ ಮಕ್ಕಳಿಗೆ.
ಹಾ, ಮಕ್ಕಳು ತುಂಬಾ ಇಷ್ಟ ಆಗುತ್ತೆ. ಹೌದು, ಎಷ್ಟೋ ಕಡೆ ಟ್ಯಾಕ್ಸ್ ತಿಂದಿದೀವಿ. ಈ ಐಡಿಯಾ ಎಷ್ಟೋ ಜನ ಬಂದೇ ಇಲ್ವಲ್ಲ. ಇದು ಚೆನ್ನೈಯಲ್ಲಿ ಫೇಮಸ್ ಅಂತೆ, ಇವಾಗ ನಮ್ಮ ಕಡೆಯಿಂದ ಇಲ್ಲಿ ಫೇಮಸ್. ಜಸ್ಟ್ ಪಾನಿಪುರಿ ಚಕ್ಲಿ
CHEESE MURUKU SANDWICH
CHEESE MURUKU SANDWICH. ಬೇಕಾ ನಿಂಗೆ ಇನ್ನೊಂದು?
ಬೇಡ, 50-50 ಅಷ್ಟೇ. ಹಲ್ಲು ಹಲ್ಲು ಗಟ್ಟಿಯಾಗಿರ್ಬೇಕಾದ್ರೆ ಇದಕ್ಕೆ
ಹೌದು, ಯಾಕಂದ್ರೆ ಎರಡೆರಡು ಮುರುಕು ಒಟ್ಟಿಗೆ ಇಟ್ಕೊಳ್ಬೇಕು ಬಾಯಲ್ಲಿ.
ಡೆಂಟಲ್ ಹೆಲ್ತ್ ಚೆನ್ನಾಗಿರ್ಬೇಕು.
ಅದು ಅಷ್ಟು ಒಳಗೋದ್ರೆ ಒಟ್ಟಿಗೆ ಹೋದ್ರೆ ಚೆನ್ನ. ಸೂಪರ್ ಆದ
ಕೊರಿಯನ್ ಬನ್ ಅಲ್ಲ ಇದು, ಕರ್ನಾಟಕದ ಬನ್. ಬನ್ ನಿಪ್ಪಟ್ ಮಸಾಲ ನೋಡಿ. ಸೇವು, ಕೊತ್ತಂಬರಿ, ಕಾಂಗ್ರೆಸ್ ಮೇಲ್ ಕಾಣಿಸ್ತದೆ. ಒಳಗಡೆ ಫುಲ್ ಕಾಂಗ್ರೆಸ್, ನಿಪ್ಪಟ್ಟು ಹಾಕಿ, ಸ್ವೀಟು ಖಾರ ಹಾಕಿ, ಇನ್ನು ಏನೇನೋ ಹಾಕಿದ್ದಾರೆ.
ನಿಪ್ಪಟ್ಟು, ಈರುಳ್ಳಿ ಗಿರುಳ್ಳಿ
ಹಾ, ಎಲ್ಲ ಹಾಕಿದ್ದಾರೆ. ಒಂದ್ ಸ್ವಲ್ಪ ಏನು ತಿಂದ್ಬಿಟ್ಟು ಆಮೇಲೆ ಏನಂತಾರ ಅದನ್ನ,
ಡಿಸೆಕ್ಟ್ ಮಾಡ.
ಡಿಸೆಕ್ಟ್ ಮಾಡೋಣ. ಓಕೆ, ಓ, ಇನ್ನೇನು ಮಸಾಲೆನೋ ಹಾಕಿದಾರೆ ನೋಡಿ ಇಲ್ಲಿ, ಆಲೂಗಡ್ಡೆ ಮಸಾಲೆ ಹಾಕ್ದಂಗಿದೆ, ಆಲೂಗಡ್ಡೆ ಮಸಾಲೆ.
ಓ ಓಕೆ ಓಕೆ. ಇವ್ರದ್ದು ಇನ್ನೊಂದು ಬ್ರಾಂಚ್ ಫೋರ್ತ್ ಬ್ಲಾಕ್ ಅಲ್ಲೂ ಇದೆಯಂತೆ, ಜಯನಗರ್ ಫೋರ್ತ್ ಬ್ಲಾಕ್ ಅಲ್ಲ, ಜಯನಗರಲ್ಲೂ ಇದೆಯಂತೆ. ಹೇಗಿದೆ?
ಚೆನ್ನಾಗಿದೆ. ಬಾಯಿ ಸ್ವಲ್ಪ ದೊಡ್ಡದಾಗಿ ತೆಗಿಬೇಕು ಅಷ್ಟೇ. ನೈಸ್. ಯಾವ್ದು ಒಂದು ಫ್ಲೇವರ್ ಡಾಮಿನೇಟಿಂಗ್ ಆಗಿ ಬರ್ತಾ ಇಲ್ಲ, ಎಲ್ಲ ನೀಟಾಗಿ ಬರ್ತಾ ಇದೆ ಫ್ಲೇವರ್ಸ್. ನಾನು ಒಂದ್ ನಿಪ್ಪಟ್ಟು ಅಂತ ಬರೀ ನಿಪ್ಪಟ್ಟೆ ಜಾಸ್ತಿ ಸಿಗುತ್ತೆ ಅನ್ಕೊಂಡೆ. ನಿಪ್ಪಟ್ಟನ್ನು ಚೆನ್ನಾಗಿ ಸಣ್ಣ ಪುಡಿ ಮಾಡಿದಾರೆ,
ಓಕೆ. ಓ, ಪ್ರಾಬಬ್ಲಿ ನಿಪ್ಪಟ್ ಮಸಾಲ ಮಾಡಿ ಅದ್ರ ಮೇಲೆ ಇದಕ್ಕೆ ಹಾಕಿದ್ದಾರೆ ಅನ್ಸತ್ತಲ್ವಾ?
ಒಂದು ಮಸಾಲಾನ ಅಪ್ಲೈ ಮಾಡಿದಾರೆ ಬನ್ನಿಗೆ, ಅದು ಸೂಪರ್ ಆಗಿದೆ. ಬಟ್ ಬನ್ನೆಲ್ಲ ಫೇವ್ರೇಟು ಪ್ರಶಾಂತ್ಗೆನೆ. ನಾನು ಒಂದ್ ಪೀಸ್ ತಗೊಂಡ್ ಮಿಕ್ಕಿದ್ ನಿಮ್ದೆ. ಬನ್ನಿ ಯಾರಿಗಿಷ್ಟ? ಬನ್ನಿ ಯಾರಿಗಿಷ್ಟ?
ನನಗೆ ಹಾಗಂತ ನಿಪ್ಪಟ್ಟು ಬನ್ ಇಷ್ಟ ಅಂತ ಹೇಳ್ತಾರೆ
ಮತ್ತೆ ನಿಪ್ಪಟ್ಟು ಯಾರಿಗಿಷ್ಟ?
ನನಗೆ.
ಮತ್ತೆ ಈ ತರ ಚಾಟ್ಸ್ ಯಾರಿಗಿಷ್ಟ?
ನಿಪ್ಪಟ್ಟು ಬನ್ನಿ ನಿಮ್ಗೆ,
ಇಲ್ಲ.
but I am quite heavy ನಾವು ನನಗೆ.
ಈ ತರ ಕೋಲ್ಡ್ ಚಾಟ್ಸ್ ಯಾರಿಗಿಷ್ಟ? ಮತ್ತೆ ಎಲ್ಲದಕ್ಕೂ ಆನ್ಸರ್ ಅಲ್ಲೇ ಇದೆ ನೋಡಿ,
ಬಟ್ ಅದೆಲ್ಲದ್ರದ್ದು ಕಾಂಬಿನೇಷನ್ ಇಷ್ಟ ಇರೋದು ಇವಳಿಗೆ.
ಏನಿಲ್ಲ. ಹಾ ಹೌದು ಮೇಡಮ್, ಹೌದು ಮೇಡಮ್. ನೋಡ್ತೀರಾ?
ಇಲ್ಲ, ನಾನು ನೋಡಿದ್ದೀನಿ. ನಾನು ಅದಕ್ಕೆ ನಿಮ್ಮನ್ನು ಅಲ್ಲೇ ನೋಡ್ಕೊಂಡು ನಾನು ಇರ್ಬೋದು ಕಣ್ಣಿಟ್ಟೆ ಬ್ಲಾಗ್ಸ್ ಮಾಡ್ತೀರಾ ಅಂತ.
ಹೌದಾ? ಹೌದು ಹೌದು ಮೇಡಮ್, thank you. ಖುಷಿ ಆಗುತ್ತೆ ಈ ತರ ಜನ ಬಂದು ಕೇಳಿದಾಗ, ನಮ್ಮ ಪ್ರಾಜೆಕ್ಟ್ಗಳನ್ನ ಗುರುತಿಸಿ, ನಾವು ಇವಾಗ ಮಾಡ್ತಾ ಇರೋ ಕೆಲಸನ ಗುರುತಿಸಿ ಮಾತಾಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ ಅಂಡ್ ಸಾರ್ಥಕ ಅನ್ಸುತ್ತೆ, ತಕ್ಕ ಮಟ್ಟಿಗೆ ಹೆಮ್ಮೆನೂ ಆಗುತ್ತೆ. ಒಂದ್ಸಲ ಪ್ರೈಸಸ್ ಎಲ್ಲ ಹೇಳ್ಬಿಡಿ. ಮಸಾಲೆ ಪುರಿ 30 ರೂಪಾಯಿ, ಪಾನಿಪುರಿ 30, ಪಾನಿಪುರಿನೂ 30.
30, Pani Puri 30, masala Puri 30, ಬನ್ನಿ ಪಟ್ಟು 30, ಸಾರಿ ಬನ್ನಿ ಪಟ್ಟು 50, ಟಿಕ್ಕಿ ಪುರಿ, ದಹಿ ಪಾಪಡಿ, ಬೇಲ್ಪುರಿ, ಸೇವ್ ಪುರಿ, ಟೊಮ್ಯಾಟೊ ಸ್ಲೈಸ್, ಬೋಟಿ ಮಸಾಲ ಎಲ್ಲ 40, 40, 50.
ಹಾ ಹ್ಮ್ ಹಾ 40. ಅದು CHEESE MURUKU SANDWICH 50. So 50 maximum ಇರೋದು.
ಹಾಂ,
ಅದೇನದಂತ ಹೇಳಿದ್ರಿ ನೀವು? ಪಕ್ವಾನ ಏನ್ ಹೇಳಿದ್ರೆ?
ದಾಲ್ ಪಕ್ವಾನ್ ಚಾಟ್ಸ್ ಅದು 40.
ದಾಲ್ ಪಕ್ವಾನ. ಅದು 40. ಅದು ಯಾವಾಗ ಸಿಗುತ್ತೆ?
ಇವಾಗ ಮಾಡ್ತಾರೆ ಮನೆಗೆ ಸಾಯಂಕಾಲ ಟೈಮ್ಸ್.
ಸಾಯಂಕಾಲ ಸಿಗುತ್ತೆ. ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ ದಾಲ್ ಪಕ್ವಾನ್ ಸಿಗ್ಬೋದೇನೋ ನಮ್ಗೆ. ಸೊ ಎಲ್ಲ 30 ರೂಪಾಯಿಂದ ಶುರುವಾಗಿ 50 ರೂಪಾಯಿಗೆ ಮುಗಿಯುತ್ತೆ ಲಾಸ್ಟ್.
ಹಾಂ,
Thank you. Panipuri ತಗೊಳ್ತಾ ಇದ್ದೇನೆ ಇವಾಗ. ಎಲ್ಲ ಫ್ಲೇವರ್ ಪಾನಿನೂ ಟ್ರೈ ಮಾಡೋಣ. ಒಂದ್ ಪ್ಲೇಟಿಗೆ ಎಷ್ಟು ಪಾನಿಪುರಿ ಬರುತ್ತೆ?
7 ಪೀಸ್, 6 ಬೇರೆ ಬೇರೆ ಫ್ಲೇವರ್, 1 ಡ್ರೈ
7. ಹಾ, ಸೂಪರ್. ಓಕೆ, ಅವರು ಸಾರ್ಟೆಡ್, ಎಲ್ಲರೂ ಹಂಗೆ ಮಾಡ್ತಾರೆ ಅನ್ಸುತ್ತಲ್ವಾ? ಕೊಡಿ ಕೊಡಿ. ಇದು ಯಾವುದು?
ಸೋಫ್.
ಸೋಮ್ಸ್.
ಇದು ಅದು
ರಜವಾಡ.
ಇದು ತುಂಬಾ ಫಾಸ್ಟ್ ಮೂವಿಂಗ್ ಅಂದ್ರೆ ಇದಲ್ವಾ?
ಹೌದು.
ರಜವಾಡನ ಇನ್ನೊಂದು ಹಾಕಿ ನಾನು ಅವ್ರಿಗೆ ಕೊಡ್ತೀನಿ.
ಹಾ.
ರಜವಾಡ. ಹ್ಮ್ ಹ್ಮ್
ಸರಿ.
ಹೇಳ್ತೀನಿ ಅವ್ರು ತಿಂದ್ಮೇಲೆ.
ಹ್ಮ್ ರಜವಾಡ ಸ್ವಲ್ಪ ಸ್ವೀಟ್ ಮೇಲಿದೆ.
ಹಾ ಸರಿ.
ನಮಗೆ ಒಂಚೂರು ಸ್ವೀಟ್ ಕಡಿಮೆ ಇಷ್ಟ.
ಓಕೆ.
ಅದೇ ಅದು ರೆಗ್ಯುಲರ್
ರೆಗ್ಯುಲರ್.
ರೆಗ್ಯುಲರ್.
ಚಂದ ನಿಮ್ಗೆ ರೆಗ್ಯುಲರ್. ಹಂಗೆ ಹತ್ರ ಬನ್ನಿ.
ಹ್ಮ್ ಹ್ಮ್
ಚೆನ್ನಾಗಿದೆ ರೆಗ್ಯುಲರ್. ನೈಸ್.
ನೆಕ್ಸ್ಟ್ ಬಂದು ಗಾರ್ಲಿಕ್.
ಗಾರ್ಲಿಕ್ ನಂದು, ಅವರು ಇಲ್ಲ. ರೆಗ್ಯುಲರ್ ಚೆನ್ನಾಯ್ತಾ? ಗಾರ್ಲಿಕ್ ಸೀರಿ ಸ್ವಲ್ಪ ಸ್ಲೋ.
ಆರಾಮ್. ನೆಕ್ಸ್ಟ್
ಗಾರ್ಲಿಕ್ ಸಖತ್ತಾಗಿದೆ, ಸ್ಪೈಸಿ ಆಗಿದೆ.
ಎಷ್ಟು?
ನೆಕ್ಸ್ಟ್ ಯಾವುದು?
ಹಾಜ್ಮಾ ಜಮದು ಖಟ್ಟಾ ಮೀಠ ಇದೆ ಸೇಮ್ ಎರಡು.
ಹಂಗಾರೆ ಬೇಡ,
ರೆಗ್ಯುಲರ್.
ಗಾರ್ಲಿಕ್ ಟ್ರೈ ಮಾಡ್ತೀರಾ?
ಬೇಡ, ನಂಗೆ ಬೇಡ, ನಂಗೆ ಸಾಕು ರೆಗ್ಯುಲರ್.
ರೆಗ್ಯುಲರ್.
ಏನ್ ತಿನ್ಬೇಕು ನೀವು? ಸೋಂಫ್ ಸೋಂಫ್, ಹಾ ಸೋಂಫ್ ಕೊಡಿ.
ಹಾಗೆ. ಹಾ ಹಾ ಸೋಮ್.
ಸೋಂಫ್ ಚೆನ್ನಾಗಿತ್ತು,
ಹ್ಮ್ ಹ್ಮ್
ಚೆನ್ನಾಗಲ್ಲ ಸೋಂಪು? ಚೆನ್ನಾಗಿದೆ. ಹಾ, ಅದು ಡ್ರೈಯಾ ಅಥವಾ ಇನ್ನೊಂದು ಬರ್ಬೇಕಾ? ರೆಗ್ಯುಲರ್ ರೆಗ್ಯುಲರ್ ಚೆನ್ನಾಗಿದೆ. ಪಯ್ಯ ನೀರೆಲ್ಲ ಚೆನ್ನಾಗಿದೆ ಅಲ್ವಾ? ಹಾ, ಓಕೆ, ರೆಗ್ಯುಲರ್.
ಸರ್ಗೆ ಗಾರ್ಲಿಕ್ ರೆಗ್ಯುಲರ್ ಬಿಡುವ.
ಡ್ರೈನ ಚೆನ್ನಾಗಿತ್ತು. ರೆಗ್ಯುಲರ್ ತುಂಬಾ ಚೆನ್ನಾಗಿತ್ತು. ಗಾರ್ಲಿಕ್ ಸಕ್ಕತ್ತಾಗಿತ್ತು, ಸೋಂಪು ತುಂಬಾ ಚೆನ್ನಾಗಿತ್ತು. ರಾಜ್ವಾಡಿ ಚೆನ್ನಾಗಿದೆ, ಬಟ್ ಅದು ಸ್ವಲ್ಪ ಸ್ವೀಟ್ ಮೇಲೆ ಬರುತ್ತೆ. ಸೊ ಸ್ವೀಟ್ ಮಿಕ್ಸ್ ಮಾಡ್ಕೊಂಡು ಪಾನಿಪುರಿ ತಿಂತಾರಲ್ಲ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸಖತ್ ಫ್ಲೇವರ್ಫುಲ್ ಆಗಿದೆ, ಬಟ್ ಸ್ವಲ್ಪ ಸ್ವೀಟು ಖಾರ ಮಿಕ್ಸು. ನಾ ಸ್ವೀಟ್ ಒಂಚೂರು ದೂರ, ಸ್ಪೈಸಿ ಆಗಿರೋದ್ರಿಂದ ನನಗೆ ಗಾರ್ಲಿಕ್ಕು, ಸೋಂಪು ಮತ್ತೆ ರೆಗ್ಯುಲರ್ ಇಷ್ಟ ಆಯ್ತು. ನೈಸ್. ಇದು ಡ್ರೈ, ನೀವೊಂದು ಡ್ರೈ ತಿಂದ್ರಿ ಅಲ್ಲ, ಚೆನ್ನಾಗಿದ್ಯಾ? ಸಖತ್ತಾಗಿದೆ.
ಇದು RT street, ಮೇನತ್ ಮಾವ ಹತ್ರ ಬರುತ್ತಿದು. Just Pani Puri ಅಂತ. ಗೂಗಲ್ ಅಲ್ಲಿ ಲೊಕೇಶನ್ ಸಿಗುತ್ತಾ?
ಹಾ, ಸಿಗತ್ತೆ.
ಗೂಗಲ್ ಮ್ಯಾಪ್ ಅಲ್ಲಿ, ಗೂಗಲ್ ಮ್ಯಾಪ್ ಅಲ್ಲಿ ಲೊಕೇಶನ್ ಸಿಗುತ್ತಂತೆ. ಆದ್ರೂ ಇವ್ರ ಬಾಯಲ್ಲಿ ಒಂದ್ಸಲ ಅಡ್ರೆಸ್ ಕರೆಕ್ಟ್ ಆಗಿ ಕೇಳ್ಬಿಡಿ. ಇದ್ರ ಅಡ್ರೆಸ್ ಹೇಳ್ಬಿಡಿ ಭಯ ನಂಗೆ.
RT Street. Manak Mewa near 242 4.
242. Okay, better GPS ಅಲ್ಲಿ ನೀವು ಹಾಕೊಂಡ್ ಬರೋದೆ, ಯಾಕಂದ್ರೆ ನಾವು ಎಷ್ಟೇ ಈ ತರ ಪೋಸ್ಟಲ್ ಅಡ್ರೆಸ್ ಹೇಳಿದ್ರು ಚಿಕ್ಕಪೇಟೆಯಲ್ಲಿ ಹುಡ್ಕೋದ್ ಕಷ್ಟ. ಸೊ ಗೂಗಲ್ ಮ್ಯಾಪ್ ಅಲ್ಲಿ ಸಿಗೋದ್ರಿಂದ ಡೈರೆಕ್ಟ್ ಆಗಿ ಹಾಕೊಂಡ್ ಬರ್ಬೋದು. ಇಲ್ಲಾಂದ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳಿದೀನಿ ವಿತ್ ಲ್ಯಾಂಡ್ ಮಾರ್ಕ್. ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ. ಅಂಡ್ ಯಾವತ್ ರಜಾ? ಯಾವತ್ತೂ ರಜಾ ಇಲ್ಲ, ಯಾವತ್ತೂ ರಜಾ ಇಲ್ಲ. ತುಂಬಾ ಚೆನ್ನಾಗಿತ್ತು. ಸೊ ಈ ಜಸ್ಟ್ ಪಾನಿಪುರಿ ಒಂದ್ಸಲ ಬಂದು ಟ್ರೈ ಮಾಡಿ, ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ಬಂದಾಗ CHEESE MURUKU SANDWICH miss ಮಾಡದೆ ತಗೊಳ್ಳಿ, ಸೂಪರ್ ಆಗಿತ್ತು, ಎಲ್ಲ ಚೆನ್ನಾಗಿತ್ತು. But that's a different item. So ಖಂಡಿತವಾಗ್ಲೂ ಟ್ರೈ ಮಾಡಿ, ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಹಾಗೆ ಇವತ್ತಿನ ವಿಡಿಯೋನು ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ನಾನು. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ತೋರಿಸಿ, ಕಮೆಂಟ್ ಮಾಡಿ, ನನ್ನ ಜೊತೆ ಮಾತಾಡ್ದಂಗಾಗತ್ತೆ. ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ ಈ ನಿಮ್ಮ ಪ್ರೀತಿಯ ROOPA PRABHAKAR ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.